ಸೈಲೆನ್ಸ್.
ದೇವೀಂ ವಾಚಮಯಂತ ದೇವಾಸ್ತಾಂ ವಿಶ್ವರೂಪಾ ಪಶವೋ ವದಂತಿ
ಪೂರ.
ಪ್ರತಿಷ್ಠಿತಮಸ್ತು.
ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿಪರಾರ್ಧೇ ತ್ರಿಪುರಾಕಲ್ಪೇ ಉತ್ತರಾಂತರೆ ಕಲಿಕೆ ಜಂಬುದ್ವೀಪೇ ಭಾರತವರ್ಷೆ ಭರತಕ್ಷೇತ್ರದಾಣಾಂ ಶ್ರೀಮತೋ ಕ್ರೋಧಿರಾಮ ಸಂವತ್ಸರೆ ಉತ್ತರಾಜನೆ ಶಿಶಿರಋತೋ ಮಾಘಮಾಸೆ ಅಮಾವಾಸ್ಯಾಮಿತೋ ವಾಸರಃ ವಾಸರಸ್ಥೋ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನಾ ಸರ್ವದಾ ಗೋಮಹಾಲಕ್ಷ್ಮೀ ನಮಃ.
ಶ್ರೀಲಕ್ಷ್ಮೀ ವರಲಕ್ಷ್ಮೀ
ಧ್ಯಾಯಾಮಿ ಧ್ಯಾನಂ ಸಮರ್ಪಣಃ.
ಪಾದಾರವಿಂದ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ.
ಮುಖೇ ಆಚಮನೀಯಮಾದ್ಯಂ ಸಮರ್ಪಯಾಮಿ.
ಮುಖೇ ಆಚರಾಜಂ ಸಮರ್ಪಯಾಮಿ ಸಮರ್ಪಯಾಮಿ.
ಸ್ನಪಯಾಮಿ ಸ್ನಾನಂ.
ಓಂ ಆಪೋ ಹಿತ್ತರದತ್ವವಾಯತೇನ
ಆಪೋ ಜನಹಿತಾ ಜನಃ ಶುದ್ಧೋದಕಸ್ನಾనం ಸಮರ್ಪಯಾಮಿ.
ಆಪೋ ಜನೇತಾಚನ ಶುದ್ಧೋದಕಸ್ನಾनं ಸಮರ್ಪಯಾಮಿ. ಸ್ನಾನಾಂ ರಾಜಂ ಸಮರ್ಪಯಾಮಿ. ಓಂ ಮಹಾಲಕ್ಷ್ಮೀ ನಮಃ. ರುದ್ರಾಚೂರ್ಣಂ ಸಮರ್ಪಯಾಮಿ. కుంకుమచೂರ್ణం ಸಮರ್ಪಯಾಮಿ. సింధూರచೂರ್ಣಂ ಸಮರ್ಪಯಾಮಿ. ಅಕ್ಷರಾಂ ಸಮರ್ಪಯಾಮಿ. ಗೋ ಮಹಾಲಕ್ಷ್ಮೀ ನಮಃ. ಬ್ರಾಹ್ಮ್ಯೇ ನಮಃ. ಓಂ ಧೂಪಮಾಗ್ರೈವಂ ವಸ್ತ್ರಾಣಿ ಪೀಪಸಾಪದಾತೆ ಇವೋ ರಕ್ಷದ್ರಾಮ. ಓಂ ಮಹಾಲಕ್ಷ್ಮೀ ನಮಃ. ಪುಷ್ಪಾಣಿ ವಸ್ತ್ರಾಣಿ ಪತ್ರಾಣಿ ಇಮಂ ವಸ್ತ್ರಾಣಿ ಪೀಪಸಾ
ಟೀಚರ್ ಅವರು.
ಗೋಮಹಾಲಕ್ಷ್ಮೀ ನಮಃ. ಬಾಳೆ ಅಂತೀನಿ. ಓಂ ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ. ಅರ್ಧ ಅರ್ಧ ಕೊಡಿ ಎಲ್ಲ. ಓಂ ಮಹಾಲಕ್ಷ್ಮೀ ನಮಃ. ಅಕ್ಕಿ ತಿನ್ನಿ ಹಂಗೆ ತೋರಿಸಿದ್ರೆ ಗುಡೋಪಹಾರಂ ಎಲ್ಲ ಬರ್ಬೇಡಿ. ಓಂ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಪಸಸ್ಯ ಪಾರೆ ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ ನಾಮಾನಿ ಕೃತ್ವಾ ಭವದನಯತಾಸ್ತೆ.
ಪುರುಷಂ ಮಹಾಂತಂ ಸರ್ವಾಣಿ ರೂಪಾಣಿ ಧೀರಃ ನಾಮಾನಿ ಕೃತ್ವಾಭಿವದನ್ಯದಾಸ್ತೆ.
ಓಂ ಮಹಾಲಕ್ಷ್ಮೀ ನಮಃ. ಕರ್ಪೂರಮಂಗಲಾಂಧ್ರ ಶ್ಯಾಮಿರಾಜಂದರಾಜಂ ಸಮರ್ಪಯಾಮಿ.
ಪರಿಮಳ
All of you sit silent. Hold your hands.
ಇಲ್ಲಿ ಇಲ್ಲಿ.
ಬಹಳ ನಮ್ಗೆ ಆಕ್ಚುಲಿ ನಮಗೆ ಖುಷಿ ಆಗ್ತದೆ. ಇವತ್ತಿನ ಒಂದು ವಿಜ್ಞಾನದ ಪರಿಸ್ಥಿತಿ ಮತ್ತೆ ಇವತ್ತು ಬೇಕಾಗಿರುವಂತಹ ಈ ವಿಶ್ವ ವಿಜ್ಞಾನ ದಿನ ಇದನ್ನ ನೋಡಿದ್ರೆ ಎರಡಂತೂ ಒಂದು ಆಲ್ರೆಡಿ ಮಾಡಿದ್ರು, ಒಂದು ಪ್ರತಿಜ್ಞೆ ಮಾಡಿಸಿದ್ರು. ಪ್ರತಿಜ್ಞೆ ಮಾಡಿಸಿರೋದು ಏನು, ಯಾವುದೇ ಒಂದು ವಿಚಾರವನ್ನಾಗ್ಲಿ, ಯಾವುದೇ ಒಂದು ಆಕ್ಚುಲಿ ಒಂದು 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 ವೈ ಇದು ವಿಜ್ಞಾನದಿರ್ಬೋದು ಅಥವಾ ತಾರ್ಕಿಕವಾಗಿರ್ಬೋದು, ಅದನ್ನ ಅರ್ಥ ಮಾಡ್ಕೊಳ್ಳದೆ, ಅದನ್ನ ತರ್ಕ ಮಾಡದೆ, ಅದನ್ನ ಆಕ್ಚುಲಿ ನಾನು ನಂಬುತ್ತೀನಿ ಅನ್ನೋ ಥರ ಬರದೇ ಇದ್ರೆ ಅದನ್ನ ಯಾವಾಗಲೂ ಆಕ್ಚುಲಿ ಪ್ರಶ್ನಿಸಿ ಕಲಿತೀನಿ ಮತ್ತೆ ಅದನ್ನ ಇನ್ನೊಬ್ರಿಗೂ ಕಲಿಸ್ತೀನಿ ಅನ್ನುವ ಒಂದು ಆಕ್ಚುಲಿ ಒಂದು ಪ್ರತಿಜ್ಞೆನ. ಎಲ್ಲ ಎಲೆಕ್ಟ್ರಿಕಲ್ ಕನೆಕ್ಷನ್ಸ್ ನೋಡಿದ್ರೆ ಇಂಡಿಯಾದಿಂದ ಇಡೀ ಪ್ರಪಂಚಕ್ಕೆ ಒಂದು ಅಟ್ಲೀಸ್ಟ್ ಒಂದು ಹದಿನೈದು ಬೇರೆ ಬೇರೆ ರೀತಿಯ ಏರ್ಕ್ರಾಫ್ಟ್ಗಳಿಗೆ ನಮ್ಮ ಕಂಪನಿಯಿಂದ ಮಾಡಿದಂತಹ ಎಲ್ಲ ಎಲೆಕ್ಟ್ರಿಕಲ್ ಕನೆಕ್ಟಿವಿಟಿ ಪ್ರಾಡಕ್ಟ್ಸ್ ಹೋಗುತ್ತೆ, ಕಂಟ್ರೋಲ್ ಪ್ರಾಡಕ್ಟ್ಸ್ ಹೋಗುತ್ತೆ. ಇದನ್ನ ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆಲ್ಲದಕ್ಕೂ ಸೇಫ್ಟಿ ಮತ್ತೆ actually high level of quality accuracies ಮತ್ತೆ ಒಳ್ಳೆಯ ಸ್ಕಿಲ್ ಸೆಟ್ಸ್ ಮತ್ತೆ ಇಂಜಿನಿಯರಿಂಗ್ ಇಲ್ಲದೆ ಹೋದ್ರೆ ಇದನ್ನ ಮಾಡೋದಕ್ಕಾಗೋದಿಲ್ಲ. ಇದಕ್ಕೆ ಯಾಕೆ ಅಂದ್ರೆ ಮೇಲ್ಗಡೆ ನೀವೀಗ ಕೆಳಗಡೆ ಕಾರ್ ಓಡಿಸ್ತಾ ಇದ್ರೆ ಕ್ರಾಫ್ಟ್ ಅಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದಾಗ ಒಂದು ಪ್ರಾಬ್ಲಮ್ ಆಯ್ತು ಅಂದ್ರೆ ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ. ಆದ್ರಿಂದ ಆಕ್ಚುಲಿ ಅದಕ್ಕೆ ಕಂಪ್ಲೀಟ್ ಜೀವದ ಇದು ಲೈಫ್ಗೆ ಥ್ರೆಟನ್ ಇರುತ್ತೆ. ಸೊ ಹಾಗಾಗಿ ಇದರದ್ದೆಲ್ಲದ್ರದ್ದು ಬಹಳ ಆವಿಷ್ಕಾರ ಮಾಡಿ ಅದಕ್ಕೆ ತಕ್ಕಂತೆ ಪ್ರಾಡಕ್ಟ್ ಮಾಡುವಂತಹ ಕೇಪಬಿಲಿಟೀಸ್ನ ಬಿಲ್ಡ್ ಮಾಡಿ ನಾವು ಅದನ್ನ ಮಾಡ್ತಿದ್ದೀವಿ. ಈ ಒಂದು ದೃಷ್ಟಿಯಿಂದ ನಾವು ನೋಡಿದಾಗ ಈ ವಯಸ್ಸಿನ ಮಕ್ಕಳಿಗೆ, ಈ ವಯಸ್ಸಿನಲ್ಲಿ ಇರುವಂತಹ ಎಜುಕೇಶನ್ ಸ್ಟೇಟಸ್ ಅಲ್ಲಿ ಒಂದನ್ನ ನಾನು ಆಕ್ಚುಲಿ ಶಾಲೆಯಲ್ಲಿ ಬೇಡ್ಕೊಳ್ಳೋದು, ಕ್ವಾಲಿಟಿ ಮೈಂಡ್ ಸೆಟ್ ನ ತರಿಸಿ ವಿಜ್ಞಾನದ ಜೊತೆಗೆ ಆಕ್ಚುಲಿ ಬೆರೆಸಬೇಕು. ಇದು ಆಟಿಟ್ಯೂಡ್ ಆಗ್ಬೇಕು. ನಮ್ಮಲ್ಲಿ ಬರುವಂತಹ ಒಂದು ಪ್ರತಿಯೊಬ್ಬ ಮನುಷ್ಯನೂ ನಮಗೆ ಆಗುವಂತಹ ಮುಂದಿನ ಪೀಳಿಗೆಗೆ ಈ ಕ್ವಾಲಿಟಿ ಮತ್ತೆ actually safety for the community, for any of the actually surroundings in environment, ಈ ಪರ್ಫೆಕ್ಷನ್ ಬಂದಾಗ ನಮ್ಮ ವಿಜ್ಞಾನಕ್ಕೆ ತುಂಬಾ ಬೆಲೆ ಇರುತ್ತೆ. ನಾವು ಏನೇ ಆವಿಷ್ಕಾರ ಮಾಡಿ ನಾವು ಆಕ್ಚುಲಿ ಅದನ್ನ ಕಂಡಿಡಿದ್ರು ಅದಕ್ಕೆ ಒಂದು ಒಳ್ಳೆ ಬೆಲೆ ಇರುತ್ತೆ. ಸೊ ಒಂದು ಎರಡು ಮೂರು ಮಾತುಗಳು. ಒಂದು, ಪೋಷಕರಲ್ಲಿ ಮಕ್ಕಳಿಗೆ ದಯವಿಟ್ಟು ಪ್ರಶ್ನೆ ಮಾಡಿದಾಗ ಬೈಬೇಡಿ, ದಯವಿಟ್ಟು ಪ್ರಶ್ನೆ ಮಾಡಿದಾಗ ಸಮಾಧಾನವಾಗಿ ಕೆಲವು ಟೈಮ್ ಕೇಳಿ. ತಮಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿರೋರ ಹತ್ರ ಕರ್ಕೊಂಡು ಹೋಗಿ ಕೇಳಿಸಿ. ಇದು ಮಾಡಿದಷ್ಟುವೇ ಅವಕ್ಕೆ ನೀವು ಮಾಡುವಂತ ಎನ್ಕರೇಜ್ಮೆಂಟು ಹತ್ತು ಹದಿನೈದು ವರ್ಷದ ಮೇಲೆ ಅದರದ್ದು ಎಫೆಕ್ಟ್ ಗೊತ್ತಾಗುತ್ತೆ. ಚೆನ್ನಾಗಿ ಹಾಡು ಹೇಳ್ತಾ ಇದ್ದೆ ನೀನು.
ಅಲ್ವಾ?
ಗುರುಗಳ ಉದ್ಘಾಟನೆಗೊಳಗೆ ಆಗಮಿಸಿದ್ದು.
ಸರ್ ಸರ್ ಅದನ್ನು ಓಪನ್ ಮಾಡಿ ಬನ್ನಿ ಸರ್.
ಓ, ಯಾವುದು?
ಅದು ಕೆಳಗಡೆ ಡಬಲ್ ಸ್ಟಿಕ್ ಟೈಪ್ ಇದೆಯಲ್ಲ, ಕ್ಲಾಪ್ ಹಾಕಿ.
ಸೂಪರ್ ಬಿಡೋಣ.
Very good, very good.
Our national flag is Tiranga. It has three colors, And White indicates peace. Our national tree is banyan tree. Our national vegetable is pumpkin. Our national river is Ganga. It is sixty-five. Eyes, nose, ear, tongue and
And third and third
ಹೇಳು.
ನನ್ನ ಹೆಸರು ಮೋಹಿತ್ ಕುಮಾರ್ ಎಂ ಕೆ. ನನ್ನ ಹೆಸರು ರಿಷಿ.
ಹೇಳು.
ಓದುತ್ತಿರುವ ತರಗತಿ ಒಂದನೇ ತರಗತಿ.
ಏನದು ನೀನ್ ಮಾಡಿರೋದು?
ಸಕ್ಕರೆ ನಗರ ಎಂದು ಕರೆಯುತ್ತೇವೆ. ಇಲ್ಲಿನ ಪ್ರಮುಖ ಬೆಳೆಗಳು ಕಬ್ಬು, ರಾಗಿ, ಭತ್ತ, ಈರುಳ್ಳಿ ಇತ್ಯಾದಿಗಳು. ಮಂಡ್ಯ ಜಿಲ್ಲೆಯ ಮಂಡ್ಯ ಜಿಲ್ಲೆಯ ಪ್ರಮುಖವಾಗಿ ಏಳು ತಾಲೂಕುಗಳು ಹೊಂದಿದೆ. ನಾಗಮಂಗಲ ಮಂಡ್ಯ ಜಿಲ್ಲೆಯ ಅತ್ಯಂತ ದೊಡ್ಡ ತಾಲೂಕು. ಇಲ್ಲಿನ ಆದಿಚುಂಚನಗಿರಿ ಪ್ರಸಿದ್ಧವಾಗಿದೆ. ಕೃಷ್ಣರಾಜಪೇಟೆ ಸಕ್ಕರೆ ಸೀಮೆ ಎಂದು ಹೆಸರಾಗಿದೆ.
ನೋಡು ಮಗು, ಇದು ಸೋಲಾರ್ ಸಿಸ್ಟಮ್ ಅಲ್ವಾ? ಎಕ್ಸ್ಪ್ಲೈನ್ ಮಾಡಪ್ಪ, ಎಕ್ಸ್ಪ್ಲೈನ್. Jupiter, Neptune.
ವೀಕ್ಷಣೆ ಮಾಡಿದ್ದೀರಾ, ಏನು ಅನ್ನಿಸ್ತಿದೆ ಸರ್ ತಮಗೆ?
ಇದು ನಾನು ಮೊದಲನೇ ಹೆಜ್ಜೆ ಇಟ್ಟಾಗ ಇಲ್ಲಿ ಒಂದನೇ ತರಗತಿಯವರು ಅಂತ ಗೊತ್ತಾಯ್ತು. ಒಂದನೇ ತರಗತಿಯ ಮಕ್ಕಳು ಇಷ್ಟು ಚೆನ್ನಾಗಿ ಮಾಡಿರೋದು ನೋಡಿದ್ರೆ ಭಾಳನೇ ಖುಷಿ ಆಗುತ್ತೆ. ಇದರಲ್ಲಿ ಭಾಳ ಕಾನ್ಸೆಪ್ಟ್ಸ್ ಇದೆ ಮತ್ತು ಪ್ರತಿಯೊಂದರಲ್ಲೂ ನಾಲೆಜ್ ಬರುವಂಥ ಒಂದೊಂದು ಆ್ಯಕ್ಚುಲಿ ಅವರೆಲ್ಲ ವಿನ್ಯಾಸಗಳನ್ನ ಮಾಡಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮತ್ತು ಮಕ್ಕಳಿಗೆ ಇದೇ ಥರದಲ್ಲಿ ಚೆನ್ನಾಗಿ ಪ್ರೋತ್ಸಾಹ ಪ್ರೋತ್ಸಾಹ ಮಾಡಿ ಮತ್ತು ಅವ್ರಿಗೆಲ್ಲರಿಗೂ ಒಳ್ಳೆಯ ಇನ್ನೂ ಒಳ್ಳೊಳ್ಳೆ ಆಟಿಕೆಗಳನ್ನ ತಂದು ಕೊಡಿ. ಹೊಸದಾಗಿ ಬಂದಿರೋದನ್ನೇ ಜಿಗ್ಸಾ ಪಜಲ್ಸು ಅದೆಲ್ಲ ತರಿಸಿ, ಅದ್ರದ್ದು ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಒಂದನೇ ಸ್ಟ್ಯಾಂಡರ್ಡ್ಗೆ ಭಾಳನೇ ಖುಷಿ ಆಗುತ್ತೆ. Thank you.